ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಚಳಿ ಆಗ್ತಿದೆ ಇವತ್ತು. ಎಷ್ಟು ಚಳಿ ಅಂದರೆ ಹೇಳೋಕ್ಕಾಯ್ತಿಲ್ಲ, ಅಷ್ಟೊಂದು ಚಳಿ ಆಯ್ತೈತೆ. ಅದಕ್ಕೆ ಇವಾಗ ನೀರು ಬೇರೆ ಬಿಟ್ಟಿದ್ದಾರೆ, ನೀರು ಹಿಡಿಬೇಕು, ಮುಂದೆಲ್ಲ ತೊಳಿಬೇಕು, rangoli ಮಾಡಬೇಕು, ಪಾತ್ರೆ ವಾಶ್ ಮಾಡಬೇಕು, ತಿಂಡಿ ಮಾಡಬೇಕು. ಸೊ ಅಮ್ಮ ಕೊಡಕೆ ಕಸ ಗುಡ್ಸೋಕೆ ಹೋಗಿದ್ದಾರೆ. ಅದಕ್ಕೆ ಅಮ್ಮನ ಕೊಡಕೆ ಕಸ ಗುಡಿಸಿ ಆಯ್ತಾ ಅಂತ ನೋಡೋಣ. ಯಾಕೆಂದ್ರೆ ಅಮ್ಮ ನೀರು ಹಿಡ್ಕೊಂಡು ಪಾತ್ರೆ ವಾಶ್ ಮಾಡ್ಕೊಂಡ್ರೆ ನಮ್ಮ ಒಳಗಡೆ ತಿಂಡಿ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ ಅಂತ. ತಿಂಡಿ ಮಾಡ್ತಿದ್ರು ಸ್ವಲ್ಪ ಬೆಚ್ಚಗಿರುತ್ತಲ್ಲ ಒಳಗಡೆ ಇದ್ರೆ ಅಂತ ಅಷ್ಟೇ. ನೋಡೋಣ, ಅಮ್ಮಂದು ಆಗಿದೆಯಾ ನೋಡ್ತೀನಿ. ಅಮ್ಮಂದು ಅಂದರೆ ಇನ್ನೂ ಕೊಟ್ಟಿಗೆ ಕಸ ಗುಡ್ಸಾಗಿಲ್ಲ ಅಂತ ಅಂದರೆ ನಾನೇ ಫಸ್ಟು ನೀರು ಹಿಡ್ಕೊಂಡು ಪಾತ್ರೆ ವಾಶ್ ಮಾಡ್ಕೊಂಡು ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಒಳಗಡೆ ಹೋಗಿ ತಿಂಡಿ ಮಾಡಬೇಕು. ಬನ್ನಿ, ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಹೋಗೋಣ ಅಂದ ತಕ್ಷಣ ಓಡೋಯ್ತವಳೆ ಗುಡು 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 ನಜ್ಜಿತಕ್ಕೆ. ಬರೀ ಇಲ್ಲಿದ್ರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿ ರೋಡಿಗೆಲ್ಲ ಬರೀ ಸುತ್ತುತ್ತಾ ಇರೋದೇ ಇವಳ್ದು ಕೆಲಸ. ಆಯ್ತನಮ್ಮ, ನೀರು ಬಿಟ್ಟವ್ರೆ.
ಹಾಂ, ನೀರು ಬಿಟ್ಟರೆ ಇಲ್ಲಿಗೆ ಬನ್ನಿ ಹಿಡ್ಕೊ ಹಿಡಿದು.
ಅಲ್ಲ, ನಿನ್ ಕೊಟ್ಟಿಗೆ ಕಸ ಆದ್ರೆ ಪಾತ್ರೆ ಬೆಳಗ್ಬಿಟ್ಟು ನೀರು ಹಿಡ್ಕೊತೀರ ಒಳಗೆ ತಿಂಡಿ ಮಾಡಿ ಕ್ಲೀನ್ ಮಾಡ್ಕೊಳೋಣ ಅಂತ ಬಂದೆ. ಆಯ್ತಾ? ಬಟ್ಟೆ ನಾಳೆ ತೊಳೆದ್ರಾಗುತ್ತೆ, ಲೇಟ್ ಆಗುತ್ತೆ. ಎತ್ತಕ್ಕದತ್ಲಾಗ ಇಟ್ಕೊಳ್ಳ ನೀರಾ ಬೆಳಿಕೊಳ್ಳ.
ಇಟ್ಕೋ.
ಹಾಂ,
ನಾನಿನ್ನು ಈ ಗಂಧ ತೋಡಿದಿಲ್ಲ ಇನ್ನುವೇ.
ಈಗ ಅಲ್ಲ ತೊಳಿಬೇಕಾ?
ಇಲ್ಲ.
ನಾನೇ ನೀರು ಹಿಡಿಬೇಕಂಗಾರೆ.
ಯಾಕೆ ಹಿಡಿಯೋಕೆ ಕಾಯಿ ಆಗಿಲ್ಲ, ನೀರು ಅರ್ಧ ಇದ್ದಾವೆ.
ಕಾಯಿ ಹಣ್ಣಲ್ಲಿ ಬಿಸಿ ಬೆಚ್ಚಗೆ ಇದ್ದಾವೆ ನೀರು.
ತೋರಕ್ಕೆ ನಾಯಿ ತುಂಬ್ತೀಯ,
ಇವಾಗಿನ್ನೂ ಮುಖ ತೊಳ್ಕೊ ಬಂದೆ.
ನಾಯಿ ತುಂಬ್ತೀಯ ಅಲ್ಲಿಗೆ.
ಅಲ್ಲ, ಪಾತ್ರೆ ತೊಳ್ಕೊಳಣ ಅಂತ ನೀರು ಬಿಟ್ಟವ್ರಲ್ಲ. ರೋಚರಿ ಡಾಟ್ ಪಾಪ ಅಲ್ಲ, ಬೂವ
ಎಷ್ಟು ಇದ್ದಾವೆ
ಬೂವ ಪಾಪ, ಏನ್ ಮಾಡ್ತಿದ್ಯಾ ಬೂವ ಪಾಪ ನೀನು?
ನೋಡ್ ನೋಡ್ ನೋಡ್.
ಅಲ್ಲಿರು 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 ಅಲ್ಲಿರು, ಡರ್ಟಿ ನೀನು. ಏಯ್ ನೋಡಲ್ಲ ಎಷ್ಟು ಡರ್ಟಿ ಐತೆ, ಗೋ ಬ್ಯಾಕ್ ಹೋಗಿಂದೆ. ಏ ಬೂವ ಪಾಪ, ಏನು ಮಾಡ್ತಿದ್ಯಾ?
ಕೇಳ್ಕೊಕೊಳ್ಳಿ.
ಅಲ್ಲೇ ಇರು ಅಲ್ಲೇ ಇರು. ಏನು ಮಾಡ್ತಿದ್ಯಾ ಬೂವ ಪಾಪ ನೀನು? ತಿಂಡಿ ಆಯ್ತಾ ಬೂವ ಪಾಪ?
ಹ್ಞೂ, ಅದು ತಿಂಡಿ ಐತಿ. ಇವತ್ತೇನು ಹಾಲು ಕೊಟ್ರೆ ಬೂಸ ಹಾಕ್ಯಂದು ಅದು ನೀರು ಬಿಡು.
ಇರು ಇರು, ಅವಳು ಕೇಳ್ತವಳಿರಮ್ಮ. ತಿಂಡಿ ಆಯ್ತಾ ಬೂವ ಪಾಪ? ಡಾಗುಗಳು ಡಾಗುಗಳು, ನಾವಿನ್ನೂ ತಿಂಡಿ ಮಾಡಿಲ್ಲ, ಹೋಗಿ. ಏನು ಮಾಡಲ್ಲ ಬಾ, ಹೋಗಿ. ನಾವಿನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡಿದ್ಮೇಲೆ ಬರೋಗಿ. ಹೋಗು dog. ಓ, ಇನ್ನೊಂದು dog ಎಂಟ್ರಿ ಕೊಡ್ತು. ನಾವಿನ್ನೂ ತಿಂಡಿನೇ ಮಾಡಿಲ್ಲ. ತಿಂಡಿ ಮಾಡೋಕ್ಕೆ ನಾವು ಇಲ್ಲೆಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋದು ತಿಂಡಿನ. ನಾವು ಸ್ವಲ್ಪ 9 ಗಂಟೆ ಹಂಗೆ ಮಾಡೋದು dog. ಇವಾಗ ಹೋಗಿ ನಮಗೆ ನೀರು ಬಿಟ್ಟವ್ರೆ, ನೀರು ಹಿಡ್ಕೊಂಡು ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವತ್ತು, ಅಲ್ವಾನಪ್ಪ? ನಾನೇ ನೀರು ಹಿಡಿಬೇಕು, ಪಾತ್ರೆ ವಾಶ್ ಮಾಡಬೇಕು. ನೀರು ಹಿಡಿದು ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ಸಿಗ್ತೀನಿ. ಚಳಿ ಆಯ್ತೈತೆ, ಬಿಸಿನೀರು ಮುಖ ತೊಳ್ಕೊಂಡೆ ಬೆಚ್ಚಗಿದ್ದೆ, ಒಳಗಡೆ ಇಡೋಣ ಅನ್ಕೊಂಡೆ, ಚಳಿ. ಓಕೆ, ಹೆಂಗಿದ್ರು ಸ್ವಲ್ಪ ಸ್ವಲ್ಪ ಬಿಸಿಲಾಗ್ತಾ ಇದೆ, ತೋರಿಸ್ತೀನಿ ರೀ ನಿಮ್ಗೂ ಬಿಸಿಲು. ನೋಡಿ, ಸ್ವಲ್ಪ ಸ್ವಲ್ಪ ಬಿಸಿಲಾಗ್ತಾ ಇದೆ.
ನಾವು ಥರನ ರಾತ್ರಿ ಪೂರಿ ಮಾಡ್ಕೊಂಡು ತಿಂದ್ಬಿಟ್ಟು ಎಲ್ಲ ಹಂಗಂಗೆ ಬಿಟ್ಬಿಟ್ಟು, ಇದು ಪಾತ್ರೆ ವಾಶ್ ಮಾಡಿರೋದು, ಅಲ್ಲಿರೋವೆಲ್ಲ ವಾಶ್ ಮಾಡೋದು, ಎಲ್ಲ ಹಂಗಂಗೆ ಬಿಟ್ಟಿದ್ದೀನಿ. ಸ್ವಲ್ಪ ಹಿಟ್ಟು ಉಳಿತು ಅಂದ್ಬಿಟ್ಟು ಇದನ್ನು ಹಂಗೆ ಇಟ್ಟಿದ್ದೀನಿ. ಸಾಫ್ಟ್ ಆಗಿದೆ. ಇವಾಗ ಏನಾದ್ರು ತಿಂಡಿ ಮಾಡ್ಬೇಕು ನೋಡಿ. ಇಲ್ಲೆಲ್ಲ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಎಲ್ಲ ವಾಶ್ ಮಾಡಿ ನೀರೆಲ್ಲ ಹಿಡಿದು ಮುಂದೆಲ್ಲ ತೊಳೆದಾಯ್ತು. ಟೈಮ್ ನೋಡಿ ಎಷ್ಟಾಯ್ತಲ್ಲ, 8:45ಆಯಿತು. ಬನ್ನಿ rangoli ಬಿಡೋಣ. ಇಟ್ಟಿದ್ದೀನಿ ಮುಂದೆಲ್ಲ ತೊಳೆದಿದ್ದು. ನನ್ನ ಮಗಳು ಆಟ ಆಡ್ತಾವಳೆ, ನಮ್ಮಮ್ಮ ಕಸ ಗುಡಿಸ್ಕೊಂಡು ಬಂದರು. ಈಗ ಬಟ್ಟೆ ವಾಶ್ ಮಾಡ್ತಾವ್ರೆ. ಅವ್ರು ಬಟ್ಟೆ ವಾಶ್ ಮಾಡಿ ನಾನು rangoli ಬಿಟ್ಬಿಟ್ಟು ತಿಂಡಿ ಮಾಡೋಣ ಅಂತೂ. ಗ್ಯಾಸ್ ತಗೊಂಡ್ವಿ, 860 ರೂಪಾಯಿ ಸಿಲಿಂಡ್ರು. 860 ರೂಪಾಯಿ ಬಿತ್ತು ಕಣಮ್ಮ, 160 ರೂಪಾಯಿ ಚೇಂಜ್ ಕೊಟ್ಟರು ನೋಡಿ ಫ್ರೆಂಡ್ಸ್. ಈ ಥರ ಬಿಡಿಸಿದ್ದೀನಿ rangoli. ನಿಮಗೆ ಇಷ್ಟ ಆಗುತ್ತಾ? ನಿಮಗೆ rangoli ವೀಡಿಯೋ ಬೇಕು ಅಂದರೆ ಹೇಳಿ, ಬಿಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ rangoli? ಅಲ್ಲಿಗೆ ಪುಟಾಣಿ rangoli.
ಏಯ್, ಚರ್ಚೆ ನೋಡು, ಹೊಡ್ತೀನಿ ನೋಡಿ ಈಗ.
ನಮ್ಮಮ್ಮ ನನ್ನ ಮಗಳಿಗೆ ಬೈತೈತಿ ನೀರು ಚೆಲ್ತವಳೆ ಅಂತ. ಅಲ್ಲಿ ನೋಡಿ, ಒಪ್ಪಪ್ಪ ತೊಟ್ಟಿ ತೊಟ್ಟಿ ನೀರು ತುಂಬಿತು.
ಕೋಲು ಏ ಅಡ್ರೆಸ್ ನೀ ಚರ್ಚೆ.
ಅಮ್ಮಮ್ಮ ಆಫ್ ಮಾಡ್ಕೆ, ಆಫ್ ಮಾಡ್ಕೆ, ನನ್ನ rangoli ಎಲ್ಲ ಹೋಗುತ್ತೆ, ಆಫ್ ಮಾಡಮ್ಮ. ಹೋಯ್ತು ನನ್ನ rangoli ಹೋಯ್ತು. ಶಿಟ್, ಎಷ್ಟು ಚೆನ್ನಾಗಿ rangoli ಬಿಡ್ಸಿದ್ದೀನಿ. ಹೇ dog, ಹೋಗು ಸೈಡ್ಗೆ, rangoli ಹೋಗುತ್ತೆ, ಹೋಗು dog ಸೈಡಿಗೆ. rangoli rangoli, ಏಯ್ ನಡಿ ನಡಿ, ನಾನು rangoli ಹೋಗ್ಸಕ್ ಬಂದಿದ್ಯಾ, ನಡಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಅದೆಲ್ಲ ಕಾಣಿಸ್ ನಾನು ಅದು ಯಾಕೋ ಅದು ಸ್ಟ್ಯಾಂಡ್ ಹೋಗಿದೆ, ಸೆಲ್ಫಿ ಸ್ಟ್ಯಾಂಡು, ಅದು ಹಂಗಂಗೆ ಹಂಗಂಗೆ ಹಿಂಗೆ ಬಿದ್ದೋಗ್ತಿದೆ, ವೀಡಿಯೋ ಮಾಡೋಕೆ ಆಗ್ತಿಲ್ಲ. ಸೊ ಬೆಳಗ್ಗೆಯಿಂದ rangoli ಬಿಡೋದನ್ನು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಬೇಜಾರಾಯ್ತು. ಅದಕ್ಕೆ ಬಿಟ್ಟಾದ್ಮೇಲೆ ತೋರಿಸ್ತಾ ಇದ್ದೀನಿ 2-3 ದಿವಸದಿಂದ. ಬಟ್ ಹೊಸದು ತಗೋಬೇಕು, ಹೊಸದು ತಗೊಳ್ಳೋರ್ಗು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ಮಾಡ್ತೀನಿ, ಓಕೆನಾ? ಈಗ ಇಲ್ಲಿ ಚಪಾತಿ ಮಾಡೋದು ತೋರ್ಸೋಕ್ಕೆ ಆಗ್ತಿಲ್ಲ, ಹಿಂಗೆ ಬಗ್ಸಿರೋ ಫುಲ್ ಹಂಗೆ ಬಿದ್ದೋಗ್ತಿದೆ, ಅಷ್ಟೇ ನಿಂತ್ಕೊತಾ ಇರೋದು. ನೋಡಿ ಫ್ರೆಂಡ್ಸ್, ನಾವು ಈ ಥರ ಕವರಲ್ಲಿ ಚಪಾತಿ ಮಾಡ್ತೀನಿ. ಆ ಕಡೆ ಪಲ್ಯ, ತರಕಾರಿ ಪಲ್ಯ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಹಾಕೋದು ಒಂದು ಮೇಲೆ ಅಷ್ಟೆ. ಆಮೇಲೆ ಕವರಿಗೆ ಸ್ವಲ್ಪ ಮತ್ತೆ ಎಣ್ಣೆ ಸವರ್ಕೋಬೇಕು. ಏನ್ ನಿಂದು ಏನಪ್ಪ ಬೇಕು ಅಂತ ಏನಿಲ್ಲ.
ನೋಡಿ ಫ್ರೆಂಡ್ಸ್, ನಾವು ಈ ಥರ ಕೊಳವೆ ಇರುತ್ತಲ್ಲ, ಅರಿಯಕ್ಕೆ ಇದನ್ನು ಮಾಡ್ಕೊಂಡಿರ್ತೀವಿ ಯಾವಾಗಲೂ. ಕಾಣಿಸ್ತಿದ್ಯಾ? ನಂಗೆ ಕಂಫರ್ಟಬಲ್ ಐತೆ. ಅವಾಗಿಂದ ಚಿಕ್ಕ ಹುಡುಗಿಂದನೂ ಇದೇನೇ ಇರೋದು. ನಾವು ಇದು ಬೇರೆದಕ್ಕೆ ಯಾವತ್ತೂ ಯೂಸ್ ಮಾಡಲ್ಲ, ಚಪಾತಿ ಅರಿಯಕ್ಕೆ ಮಾತ್ರ ಯೂಸ್ ಮಾಡ್ತೀವಿ.
ನಾನು ಚಪಾತಿ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಹಿಂಗೆ ಕೈಯಲ್ಲೇ ಬೇಯಿಸ್ತೀನಿ ನಾನು, ರೂಢಿ ಆಗಿದೆಯಲ್ಲ, ಸೊ ಹಂಗಾಗಿ. ಬಟ್ ನೋಡ್ಕೊಂಡು ಬೇಯಿಸಿ, ನಾನು ಕೈಯಲ್ಲಿ ಹಿಂಗೆ ಇದು ಮಾಡ್ತೀನಿ ಅಂತ ನೀವು ಹಂಗೆ ಮಾಡೋಕೆ ಹೋಗ್ಬೇಡಿ, ಸುಟ್ಬಿಡುತ್ತೆ. ಈ ಕಡೆ ಪಲ್ಯ, ತರಕಾರಿ ಪಲ್ಯನೂ ಆಯ್ತು ಫ್ರೆಂಡ್ಸ್. ಈ ಕಡೆ ಚಪಾತಿನೂ ರೆಡಿ ಆಗ್ತಿದೆ. ಓಕೆ ಫ್ರೆಂಡ್ಸ್, ಸರಿ ಅಜ್ಜಿನ ತಿಂಡಿ ಕದ್ಬಿಟ್ಟು ಬರೋ ಬನ್ನಿ. ರೆಡಿ, ತಿಂತಾ ಇದ್ದೀವಿ. ನಮ್ಮ ಅಮ್ಮನೂ ತಿಂತಿದ್ದಾರೆ ನೋಡಿ, ಅಮ್ಮನೂ ತಿಂಡಿ ತಿಂತವ್ರೆ. ನನ್ನ ಮಗಳು ಪಕ್ಕದಲ್ಲಿ ಕುತ್ಕೊಂಡು ಆಯಿ ಬರೀತಾವ್ರೆ. ಓಕೆ ಫ್ರೆಂಡ್ಸ್, ತಿಂಡಿ ತಿಂದಾದ್ಮೇಲೆ ಸಿಗೋಣ. ಏನು ಎಲ್ಲ ಏನು ನಿಮ್ಮದು ಬಳಗ? ಹಾಂ ಅಮ್ಮ, 1 2 3 4 5 6, ಆ ಕಡೆ ಒಂದೈತೆ, 7 dog. ಇಲ್ಲಿ ನೋಡಿ, ಇಲ್ಲಿ ಎಲ್ಲವೂ ತಿಂಡಿಗೆ ಬಂದವೆ. ದಿನ ಹಾಕಿ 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 ರೂಢಿ ಮಾಡಿದ್ಯಾ? ಮತ್ತು ಇಷ್ಟೊಂದು ಡಾಗುಗಳು ಬಂದವೆ. ಕುತ್ಕೊಳ್ಳಿವಂತ. ಏ ಬಾಗ್ಲಿ ಬಂದು ಅಂಕ ಬಿಡ್ತೀರಾ ಇಲ್ಲಿ? ನಾನು rangoli ಬಿಟ್ಟಿಲ್ವಾ ಇಲ್ಲಿ? ಎಷ್ಟು ಜನ rangoli ಬಿಟ್ಟಿದ್ದೀನಿ, ಬಂದು ಬಾಗ್ಲಿಗೆ ಬಂದು ಕುತ್ಕೋತೀರಲ್ಲ. ಕುತ್ಕೊಳ್ಳಿ, ತಗೊಬರಕ್ಕೆ ಹೋಯ್ತು ಯಾಕೋತೆ. ಓ, ನೀನು ಇಟ್ಕೊಂಡು ಚಪಾತಿ ಅವಕ್ಕಾಗ್ತಾ ಇದೆಯಾ? ಅಲ್ಲಿವರೆಗೂ ಅಷ್ಟುದ್ದ ರೋಡೆಲ್ಲ ಗುಡಿಸಿದ್ದೀನಿ. ಆಯ್ತು ನೋಡಿ, ಇಷ್ಟುದ್ದ ರೋಡು ನೋಡಿ, ಪೊರ್ಕೆ ನನ್ನ ಕೈಯಲ್ಲೇ ಇದೆ. ಇದನ್ನೆಲ್ಲ ಇಷ್ಟಿಲ್ಲ, ಇಲ್ಲಿ ನಮ್ಮ ಮನೆಯಿಂದ ಇಷ್ಟಕ್ಕೆ ತೊಳೆದು rangoli ಬಿಡ್ತೀನಿ. ಇವಾಗೆಲ್ಲ ಈ ಕಡೆ ಮನೆದೆಲ್ಲ ಸೇರಿ ಗುಡಿಸ್ತೆ ಫ್ರೆಂಡ್ಸ್, ಸುಸ್ತಾಗೋಯ್ತು. ಹಾಯ್ ಫ್ರೆಂಡ್ಸ್, ಎಲ್ಲ ಕೆಲಸ ಎಲ್ಲ ಮುಗೀತು. ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಮನೆಯೂ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಸ್ನಾನಕ್ಕೆ ಹೋಗಬೇಕು. ಬಟ್ ಇವತ್ತು ಗುರುವಾರ, ಸ್ನಾನಕ್ಕೆ ಹೋದರೂ ಪೂಜೆ ಮಾಡೋಂಗಿಲ್ಲ, ವರ್ಷದ ಮೊದಲನೇ ಗುರುವಾರ. ಯಾಕೆಂದರೆ ನಮ್ಮ ಯಜಮಾನ್ರ ಕಡೆ ಯಾರೋ ತೀರೋಗಿದ್ದಾರಂತೆ, ಅಣ್ಣ ತಮ್ಮದಿರು. ಸೊ ಹಂಗಾಗಿ ನಾವು ಪೂಜೆ ಮಾಡೋಂಗಿಲ್ಲ. ರಾತ್ರಿನೇ ಮೊನ್ನೆನೇ ಫೋನ್ ಮಾಡಿ ಹೇಳಿದರು, ಸೂತ್ಕ ತಕ್ಕೊಳೋವರೆಗೂ ಪೂಜೆ ಮಾಡಬೇಡಿ ಅಂತ. ಹೊಸ ವರ್ಷದಲ್ಲೂ ನಾನೇನು ಪೂಜೆ ಮಾಡಲಿಲ್ಲ, ನಮ್ಮಮ್ಮ ಪೂಜೆ ಮಾಡಿದರು ಅಷ್ಟೇ. ಆದರೆ ಬಟ್ ಅದನ್ನು ನಾನು ಮರ್ತ್ಬಿಟ್ಟಿದ್ದೀನಿ. ರಾತ್ರಿ ನಾಳೆ ಗುರುವಾರ ಅಲ್ವಾ, ಬೇಗ ಎದ್ಬಿಟ್ಟು ಪೂಜೆ ಮಾಡಿಬಿಡೋಣ ಬೆಳಗ್ಗೆನೇ, ಹಂಗೆ ಹಿಂಗೆ ಅಂತೆಲ್ಲ ಮೈಂಡ್ ಥಿಂಕ್ ಮಾಡ್ಕೊಂಡು ಮಲಗಿದ್ದೀನಿ. ರಾತ್ರಿ ಎಚ್ಚರಿಕಾಯ್ತು 1 ಗಂಟೆಗೆ, ನಿದ್ದೆನೇ ಬರಲಿಲ್ಲ, ಫೋನ್ ನೋಡ್ತಾ ಕೂತಿದ್ದೆ. ಪೂಜೆ ಮಾಡೋಣ ಅಂತೆಲ್ಲ ಯೋಚನೆ ಮಾಡ್ತಿದ್ದೀನಿ. ನಂಗೆ ನಮ್ಮ ಅತ್ತೆ ಹೇಳೋಗಿದ್ದೆ, ಹೇಳಿದ್ದಾರೆ ಅನ್ನೋದೇ ನೆನಪು ಮರ್ತೋಗಿದೆ. ಆಮೇಲೆ ನೆನಪಾಯ್ತು, ಅಯ್ಯೋ ಪೂಜೆ ಮಾಡೋಂಗಿಲ್ಲ ಅಂತ. ಬಟ್ ಒಂದು ಬೇಜಾರಾಯಿತು, ಹೊಸ ವರ್ಷದ ಮೊದಲನೇ ಗುರುವಾರ ನಾನು ಪೂಜೆನೇ ಮಾಡೋಂಗಿಲ್ಲ, ಬೇಜಾರಾಯಿತು. ನಾನು ಯಾವತ್ತು ಪೂಜೆ ತಪ್ಪಿಸಿದ್ರು ಗುರುವಾರ ಪೂಜೆ ತಪ್ಪಿಸಲ್ಲ, ರಾಯ ನನ್ನ ಜೊತೆ ಇರ್ತಾರೆ, ಪೂಜೆ ಮಾಡಿದರೆ ಇರ್ತಾರೆ ಅಂತ ಏನಿಲ್ಲ. ಅಂದರೆ ವರ್ಷದ ಮೊದಲನೇ ಗುರುವಾರ ಅಲ್ವಾ, ಮೊದಲನೇ ಗುರುವಾರನೇ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ಬೇಜಾರಾಗ್ತಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ನಿಮಗೂ ಏನಾದ್ರು ಇದೇ ಥರ ಫೀಲ್ ಆಗುತ್ತಾ? ಏನಾದ್ರು ಗುರುವಾರ ಟೈಮು ಪೂಜೆ ಮಾಡೋಕ್ಕಾಗಲಿಲ್ಲ, ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದರೆ ಕಮೆಂಟ್ ಮಾಡಿ ಹೇಳಿ. ನನಗೆ ಮಾತ್ರ ನಿಜವಾಗ್ಲೂ ಫೀಲ್ ಆಗುತ್ತೆ. ಬಟ್ ಅದೇ ವರ್ಷದ ಮೊದಲನೇ ಗುರುವಾರ ಚೆನ್ನಾಗಿ ಪೂಜೆ ಮಾಡೋಣ, ಒಳ್ಳೇದು ಮಾಡಪ್ಪ, ಹೋದ ವರ್ಷವೂ ಒಳ್ಳೇದಾಗಿದೆ, ಈ ವರ್ಷವೂ ಎಲ್ಲ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ಳೋಣ ಅಂತ ಪೂಜೆ ಮಾಡೋಣ ಅಂತೆಲ್ಲ ಮೈಂಡಲ್ಲಿ ಥಿಂಕ್ ಮಾಡಿದ್ದೆ. ಸೊ ಪೂಜೆ ಮಾಡೋಕ್ಕಾಗಲಿಲ್ಲ. ಬಟ್ ಆದರೂ ಪೂಜೆ ಮಾಡಿದರೆ ಮಾತ್ರ ಅಂತಲ್ಲ, ಮನಸ್ಸಿಂದ ಕೇಳ್ಕೊಂಡ್ರು ನಮ್ಮ ಗುರುಗಳು ಒಳ್ಳೇದು ಮಾಡ್ತಾರೆ. ಗುರುಗಳು ನನ್ನ ಜೊತೆ ಯಾವಾಗಲೂ ಇರ್ತಾರೆ. ಸೊ ಪರವಾಗಿಲ್ಲ, it's okay, no problem, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದಿರ ಇಲ್ಲಿವರೆಗೂ ಅವರಿಗೆಲ್ಲ ತುಂಬ thanks, ಧನ್ಯವಾದಗಳು. ಓಕೆ, ನನ್ನ ವೀಡಿಯೋನ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಹಂಗೆ ಒಂದು ಲೈಕು ಕೊಡಿ ಫ್ರೆಂಡ್ಸ್. ನೋಡ್ತಿರೋ ವೀಡಿಯೋನ ಯಾರೂ ಲೈಕ್ ಕೊಡಲ್ಲ, ಯಾಕೆ? ನಿಮ್ಗೆ ಇಷ್ಟ ಆಗಲ್ವಾ ವೀಡಿಯೋ? ಪ್ಲೀಸ್ ಕೊನೆವರೆಗೂ ಯಾರು ನೋಡ್ತೀರಾ ಅವರು ನಂಗೊಂದು ಲೈಕ್ ಕೊಡಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದವ್ರಿಗೆ ತುಂಬ thanks. Okay, next video ಸಿಗೋಣ, ಬಾಯ್.